ಹಾಯ್, ಹಲೋ, ನಮಸ್ಕಾರ, welcome back to my ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಾಫಿ ಬೆಳೆಗಾರರಿಗೆ ಕಾಫಿ ಮಂಡಳಿಯ ವತಿಯಿಂದ ಕೆಲವೊಂದು ಸಹಾಯಧನವನ್ನು ನೀಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಿಮಗೆಲ್ಲ ವಿವರಣೆ ನೀಡೋಣ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ದಯಮಾಡಿ ಯಾರೆಲ್ಲ ಹೊಸದಾಗಿ ನಮ್ಮ ಈ ಒಂದು ವಿಡಿಯೋನ ನೋಡ್ತಾ ಇದ್ರ ಮೊದಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಗೊತ್ತಲ್ವಾ, ಒಂದು ಲೈಕ್ ಮಾಡೋದನ್ನು ಮರೆಯೋಕೆ ಹೋಗಬೇಡಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಕಾಫಿ ಬೆಳೆಯತಕ್ಕಂತಹ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಮೆಂಬರ್ಸ್ ವಾಟ್ಸಪ್ ಗ್ರೂಪಿಗೆ ನೀವು ಈ ಒಂದು ವಿಡಿಯೋನ ಶೇರ್ ಕೂಡ ಮಾಡ್ಬೋದು. ಯಾಕಂದರೆ ಇದರಿಂದ ಅವರಿಗೆ ಏನಾದರೂ ಸಹಾಯ ಆದರೂ ಆಗ್ಬೋದು. ಆ ಒಂದು ಕಾರಣಕ್ಕೋಸ್ಕರ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತಾ ಇದ್ದೀನಿ ಅಷ್ಟೇ. ಸರಿ, ತಡ ಮಾಡೋದು ಬೇಡ, ವಿಡಿಯೋನ ಶುರು ಮಾಡೋಣ ಬನ್ನಿ. ಹೌದು ಸ್ನೇಹಿತರೆ, ನಾನು ಈಗಾಗಲೇ ಹೇಳಿದ ರೀತಿ ಕಾಫಿ ಮಂಡಳಿಯು ಕಾಫಿ ತೋಟದ ಅಭಿವೃದ್ಧಿಗೋಸ್ಕರ ಕೆಲವೊಂದು ಯೋಜನೆಗಳನ್ನ ಜಾರಿಗೊಳಿಸಿದೆ. ಅದು ಯಾವ್ದ್ಯಾವುದು ಅಂತ ನಾವು ನೋಡೋದಾದರೆ, ಮೊದಲಿಗೆ ನಿಮಗೆ ಈಗಾಗಲೇ ಕಾಫಿ ತೋಟ ಇದ್ದು ಕಾಫಿ ತೋಟದಲ್ಲಿ ಕಾಫಿ ಗಿಡಗಳನ್ನ, ಹಳೆ ಕಾಫಿ ಗಿಡಗಳು ಇರುತ್ತಲ್ವ, ಆ ಒಂದು ಕಾಫಿ ಗಿಡಗಳು ನಿಮಗೆ ಒಂದು ಒಳ್ಳೆಯ ಇಳುವರಿಗೆಯನ್ನು ನೀಡ್ತಾ ಇರಲ್ಲ. ಅಂದರೆ ಒಂದು ಒಳ್ಳೆಯ ಒಂದು ಕಾಫಿಯನ್ನು ನಿಮಗೆ ನೀಡ್ತಾ ಇರಲ್ಲ. ಆ ಒಂದು ಕಾಫಿ ಗಿಡಗಳನ್ನ ತೆಗೆದು ನೀವು ಹೊಸದಾಗಿ ಕಾಫಿ ಗಿಡಗಳನ್ನ ನೆಡ್ತೀವಿ ಅಂತ ಅಂದರೆ ಅದಕ್ಕೆ ಕಾಫಿ ಮಂಡಳಿಯು ನಿಮಗೆ ಉತ್ತಮವಾದ ಸಹಾಯಧನವನ್ನು ನೀಡ್ತಾ ಇದೆ. ನೀವು ಹೊಸದಾಗಿ ಕಾಫಿ ಗಿಡಗಳನ್ನ ನೆಟ್ಕೋಬೋದು. ಅದಲ್ಲದೆ ಎರಡನೆಯ ಒಂದು ಯೋಜನೆ ನಾವು ನೋಡೋದಾದರೆ, ಕಾಫಿ ತೋಟಕ್ಕೆ, ಅದರಲ್ಲೂ ರೋಬಸ್ಟಾ ಕಾಫಿ ತೋಟಕ್ಕೆ ನೀರಿನ ವ್ಯವಸ್ಥೆ ಅತಿ ಮುಖ್ಯ ಅಲ್ವಾ. ಆ ಒಂದು ಕಾರಣಕ್ಕೋಸ್ಕರ ನೀವು ಕಾಫಿ ತೋಟದಲ್ಲಿ ಏನಾದರೂ ತೆರೆದ ಬಾವಿ ತೆಗಿತೀವಿ ಅಂತ ಅಂದರೆ, ಅಥವಾ ರಿಂಗ್ ಬಾವಿನ ಮಾಡ್ತೀವಿ ಅಂತ ಅಂದರೆ, ಅಥವಾ ಹನಿ ನೀರಾವರಿನ ಮಾಡ್ತೀವಿ ಅಂತಂದರೆ, ಅಥವಾ ನೀವೇನಾದ್ರೂ ಸ್ಪ್ರಿಂಕ್ಲರ್ ವ್ಯವಸ್ಥೆನ ಮಾಡ್ಕೊಳ್ತೀವಿ ಅಂತ ಅಂದರೆ ಅದಕ್ಕೂ ಸಹ ಕಾಫಿ ಮಂಡಳಿಯು ಒಂದು ಉತ್ತಮವಾದ ಸಹಾಯಧನವನ್ನು ನೀಡ್ತಾ ಇದೆ. ಅದಲ್ಲದೆ ಇನ್ನು ಮೂರನೇ ಯೋಜನೆ ಯಾವುದು ಅಂತ ನಾವು ನೋಡೋದಾದರೆ, ಈ ಒಂದು ಕಾಫಿನ ಕುಯ್ದಾದ್ಮೇಲೆ ಕಾಫಿನ ಒಣಗಿಸ್ಲಿಕ್ಕೆ ಒಂದು ಕಣ ಬೇಕಲ್ವಾ, ಗಾರೆ ಕಣ ಬೇಕೇ ಬೇಕು. ಆ ಒಂದು ಕಣಕ್ಕೆ ಸಹ ನಿಮಗೆ ಸಹಾಯಧನನ ನೀಡ್ತಾ ಇದ್ದಾರೆ. ಬರೀ ಕಣ ಮಾತ್ರ ಅಲ್ಲ, ನಿಮಗೆ ಕಾಫಿನ ಕುಯ್ದಂತಹ ಕಾಫಿನ ಶೇಖರಣೆ ಮಾಡಲಿಕ್ಕೆ ಗೋಡನ್ ವ್ಯವಸ್ಥೆ ಬೇಕೇ ಬೇಕಲ್ವಾ. ಆ ಒಂದು ಕಾರಣಕ್ಕೋಸ್ಕರ ಗೋಡನ್ಗೂ ಸಹ ನಿಮಗೆ ಸಹಾಯಧನವನ್ನು ನೀಡ್ತಾ ಇದ್ದಾರೆ. ಅದಲ್ಲದೆ ಮತ್ತೆ ಇನ್ನೊಂದು ಪ್ರಮುಖವಾದ ಒಂದು ಯೋಜನೆ ಅಂತ ಅಂದರೆ, ನಾವು ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚಿನದಾಗಿ ನಾವೆಲ್ಲರೂ ಯಂತ್ರೋಪಕರಣಗಳ ಮೇಲೆ ಅವಲಂಬಿತವಾಗಿದ್ದೀವಿ. ಯಾಕೆ ಅಂತಂದರೆ ಒಂದು ಕಾರ್ಮಿಕರ ಒಂದು ಕೊರತೆ ಇರ್ಬೋದು, ಅಥವಾ ಬೇಗ ಬೇಗ ಕೆಲಸ ಆಗುತ್ತೆ ಅಂತ ಇರ್ಬೋದು. ಆ ಒಂದು ಕಾರಣಕ್ಕೋಸ್ಕರ ಅತಿ ಹೆಚ್ಚಿನದಾಗಿ ಯಂತ್ರಗಳನ್ನ ಉಪಯೋಗಿಸ್ತಾ ಇದ್ದೀವಿ ಅಂತ ಅಂದರೆ, ಕಳೆ ಬಂದ ತಕ್ಷಣ ನಾವು ಕಚಡನ ಹೊಡಿತೀವಿ, ಏನು ಕಳೆನ ಹೊಡಿತೀವಿ, ಆ ಒಂದು ಮಿಷಿನ್ ಆಗಿರ್ಬೋದು. ಅಥವಾ ಕಾಫಿ ತೋಟಗಳಿಗೆ ಅತಿ ಮುಖ್ಯವಾಗಿ ಸ್ಪ್ರೇ ಮಾಡ್ತೀವಲ್ವ, ಸ್ಪ್ರೇ ಮಾಡುವಂತಹ ಮಿಷಿನ್ಗಳಾಗಿರ್ಬೋದು. ಇದೇ ರೀತಿ ಯಂತ್ರೋಪಕರಣಗಳ ಮೇಲೂ ಸಹ ನಿಮಗೆ ಸಹಾಯಧನವನ್ನು ಈ ಒಂದು ಕಾಫಿ ಮಂಡಳಿಯು ನೀಡ್ತಾ ಇದೆ.
ಸ್ನೇಹಿತರೆ, ಇಷ್ಟೇ ಅಲ್ಲದೆ ಎಕೋಪಲ್ಪರ್ ಮೆಕ್ಯಾನಿಕಲ್ ಡ್ರೈಯರ್ ಅಥವಾ ಸೋಲಾರ್ ಟನಲ್ ಡ್ರೈಯರ್ ಇದಕ್ಕೂ ಸಹ ಕಾಫಿ ಮಂಡಳಿಯು ಸಹಾಯಧನವನ್ನು ನೀಡ್ತಾ ಇದೆ. ಹಾಗಿದ್ದಲ್ಲಿ ಇಷ್ಟೆಲ್ಲ ನಮಗೆ ಸಹಾಯಧನವನ್ನು ನೀಡ್ತಾ ಇರ್ತಕ್ಕಂತಹ ಕಾಫಿ ಮಂಡಳಿಗೆ ನಾವು ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು, ಅದಕ್ಕೆ ಬೇಕಾಗಿರುವಂತಹ ದಾಖಲಾತಿಗಳು ಏನೇನು ಅಂತ ನಾವು ನೋಡೋದಾದರೆ, ಮೊದಲಿಗೆ ಅರ್ಜಿದಾರರ ಒಂದು ಫೋಟೋ ಬೇಕಾಗುತ್ತೆ, ಹಾಗೆ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಹಾಗೆ ಬ್ಯಾಂಕ್ ಪಾಸ್ಬುಕ್ಕಿನ ಜೆರಾಕ್ಸ್ ಬೇಕಾಗುತ್ತೆ, ಹಾಗೆ 2024-25ನೇ ಸಾಲಿನ ಪಹಣಿಯೂ ಸಹ ಬೇಕು. ಅದಾದ ಮೇಲೆ ಖಾತಾ ನಕಲು, ಹಾಗೆ ತೋಟದ ಅಂದಾಜು ನಕ್ಷೆ ಅಂದರೆ ಬೌಂಡ್ರಿ ಸ್ಕೆಚ್ ಏನು ಬರುತ್ತೆ ಅದು ಸಹ ಇದಕ್ಕೆ ಬೇಕಾಗುತ್ತೆ. ಹಾಗೆ ಕೊಟೇಶನ್ ಅಥವಾ ಪ್ಲ್ಯಾನ್ ಅಥವಾ ಎಸ್ಟಿಮೇಟ್ ಇದು ಸಹ ಈ ಒಂದು ಬೇಕಾಗುತ್ತೆ. ಹಾಗೆ ಜಾತಿ ಪ್ರಮಾಣ ಪತ್ರ ಇದು ಸಹ ಬೇಕಾಗುತ್ತೆ. ಇಷ್ಟನ್ನು ಸಹ ನೀವು ಕಾಫಿ ಮಂಡಳಿಗೆ ತೆಗೆದುಕೊಂಡು ಹೋಗಿ ಕೊಟ್ಟರೆ ಖಂಡಿತವಾಗ್ಲೂ, ಅಂದರೆ ನಿಮಗೆ ಇಷ್ಟರಲ್ಲಿ ಯಾವ ಒಂದು ಯೋಜನೆಗೆ ನೀವು ಅರ್ಜಿಯನ್ನು ಹಾಕ್ತೀರಾ ಅನ್ನೋದನ್ನು ನೀವು ಮೊದಲು ತಿಳ್ಕೊಂಡು ಇಲ್ಲಿ ಕೇಳಿರ್ತಕ್ಕಂತಹ ಕೆಲವೊಂದು ದಾಖಲಾತಿಗಳನ್ನ ನೀವು ನೀಡಿದ್ರೆ ಖಂಡಿತವಾಗ್ಲೂ ನಿಮಗೆ ಕಾಫಿ ಮಂಡಳಿಯಿಂದ ಒಂದು ಉತ್ತಮವಾದ ಸಹಾಯಧನ ನೀಡುತ್ತಾರೆ. ಹಾಗಾದರೆ ಎಷ್ಟು ಸಹಾಯಧನ ನೀಡ್ತಾರೆ ಅಂತ ನಾವು ನೋಡೋದಾದರೆ 40% ಸಹಾಯಧನವನ್ನು ನೀಡ್ತಾ ಇದ್ದಾರೆ ಸ್ನೇಹಿತರೆ. ಅಂತ ಅಂದರೆ ನೀವು ಈಗ ಕಣದ ವಿಚಾರನೇ ತಗೊಳ್ಳೋಣ. ಈಗ ಒಂದು ಕಣಕ್ಕೆ ನೀವು 1 ಲಕ್ಷ ರೂಪಾಯಿ ನೀವು ಹೂಡಿಕೆನೇ ಮಾಡ್ತೀರಾ ಅಂದರೆ ಕಣ ಮಾಡಿಸ್ಲಿಕ್ಕೆ ನಿಮ್ಮ ಹತ್ರ 1 ಲಕ್ಷ ರೂಪಾಯಿ ಖರ್ಚಾಗುತ್ತೆ ಅಂತ ಅಂದರೆ ಅದರಲ್ಲಿ ಸುಮಾರು 40,000ದಷ್ಟು ನಿಮಗೆ ಹಣವನ್ನು ವಾಪಸ್ ಕಾಫಿ ಮಂಡಳಿಯು ನೀಡುವಂತಹ ವ್ಯವಸ್ಥೆಯನ್ನು ಮಾಡಿದೆ. ಆ ಒಂದು ಕಾರಣಕ್ಕೋಸ್ಕರ ನಿಮಗೆ ಇಲ್ಲಿ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ನ ಸಹ ಕೇಳ್ತಾರೆ. ಸ್ನೇಹಿತರೆ, ಈಗ ಇಷ್ಟೆಲ್ಲ ನೋಡಾದ್ಮೇಲೆ ಕೆಲವರಿಗೆ ಒಂದು ತಲೆಯಲ್ಲಿ ಪ್ರಶ್ನೆ ಅಂತೂ ಮೂಡಿರುತ್ತೆ, ಎಷ್ಟು ಎಕರೆಯ ಒಳಗೆ ಇರ್ತಕ್ಕಂತಹವರು ಈ ಒಂದು ಯೋಜನೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ. ಖಂಡಿತವಾಗ್ಲೂ ನೀವು 62 ಎಕರೆವರೆಗೆ, 62 ಎಕರೆ ಒಳಗೆ ಇರ್ತಕ್ಕಂತಹ ಎಲ್ಲ ಕಾಫಿ ಬೆಳೆಗಾರರು ಈ ಒಂದು ಯೋಜನೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ ಸ್ನೇಹಿತರೆ. ಹೌದು, ಈ ಹಿಂದೆ ಇದು ಕೇವಲ 40 ಎಕರೆಗೆ ಸೀಮಿತ ಹೊಂದಿತ್ತಂತೆ. ಈಗ ಅದನ್ನು ವಿಸ್ತರಣೆ ಮಾಡಲಾಗಿದೆ. 62 ಎಕರೆ ಕಾಫಿ ತೋಟವನ್ನು ಹೊಂದಿರುವವರು ಸಹ ಈ ಒಂದು ಯೋಜನೆಗಳನ್ನ ಖಂಡಿತವಾಗ್ಲೂ ಪಡ್ಕೋಬಹುದಾಗಿದೆ ಸ್ನೇಹಿತರೆ. ಈಗ ಏನು ನೋಡಿದರೆ ಈ ಒಂದು ಯೋಜನೆಗಳ ಬಗ್ಗೆ ನಿಮಗೆ ಹೆಚ್ಚಿನದಾಗಿ ಮಾಹಿತಿ ಬೇಕು ಅಂತ ಅಂದರೆ ನಿಮ್ಮ ಸಮೀಪದಲ್ಲಿ ಇರ್ತಕ್ಕಂತಹ ಕಾಫಿ ಮಂಡಳಿಗೂ ಸಹ ನೀವು
ಭೇಟಿಯನ್ನು ನೀಡಿ ಈ ಒಂದು ಕಾಫಿ ಮಂಡಳಿಯಿಂದ ದೊರೆಯತಕ್ಕಂತಹ ಸಹಾಯಧನದ ಬಗ್ಗೆ ಅತಿ ಹೆಚ್ಚಿನದಾದ ಮಾಹಿತಿನೂ ಸಹ ನೀವು ತಿಳ್ಕೊಬಹುದಾಗಿದೆ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ವಾ, ಆದಷ್ಟು ಶೇರ್ನ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ.